ಪತಿಗಳನ್ನು.
ಪಾಂಚಾಲಿ, ಅದು ಈಗಿನ ಮಾತು.
ಸ್ವಾಮಿ, ಆಹಾ,
ನಾನೀಗ ಯಾರ ಆಜ್ಞಾಧಾರಕವಲ್ಲ.
ಈ ದಿನ ಏನಾಯಿತು ಹೇಳು, ಹೇಳಿ, ನೀವೇ ಹೇಳ್ಬೇಕು ಡೈಲಾಗ್ ಅದು.
ಒಂದು ಮಾತು ಬಿಟ್ಟು ಮುಂದಕ್ಕೆ ಹೊಂಟೋದ್ರ ಮನುಷ್ಯ.
ಆ, ಯಾಕೋ ಮರ್ತ್ಕೊಂತಾರೆ.
ಏ ಇದೇಳು, ಅಣ್ಣನ ಒಂದು ದಿನದ ಅವಿವೇಕದಿಂದ
ಇರ್ಲಿ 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 ಇರ್ಲಿ.
ಅಣ್ಣನ ಒಂದು ದಿನ ಅವಿವೇಕದಿಂದಾದ ಈ ನಿಂದನೆಯು ನಮ್ಮನ್ನು ಸಾಯುವವರೆಗೆ ಬಿಟ್ಟಿದಲ್ಲ.
ಹ್ಮ್
ದ್ರೌಪದಿ ಪ್ರಿಯತಮೆ, ಅಣ್ಣನ ಅಪರಾಧವನ್ನು ಕ್ಷಮಿಸುವಂತೆ ನಾನು ನಿನ್ನನ್ನು ಎಷ್ಟೋ ಸಾರಿ ಬೇಡಿಕೊಳ್ಳಲಿಲ್ವೇ? ಆದದ್ದು ಆಗಿ ಹೋಯ್ತು, ಅದನ್ನು ಮರೆತು ಬಿಡು. ಈ ದಿನ ನೀನೇಕೆ ಹೀಗಾಗಿರುವೆ ನನಗೆ ತಿಳಿಸಬಾರದೆ?
ತಿಳಿಸಿದರೆ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಹೇಳಿ? ನೀವು ಎಷ್ಟೇ ಆಗಲಿ ನಿಮ್ಮಣ್ಣನ ಆತ್ಮದಾರ.
ಅದು ಇಂದಿನ ಮಾತು.
ಆಹಾ,
ನಾನೀಗ ಯಾರ ಆಜ್ಞಾಧಾರಕವಲ್ಲ.
ಹಾಗಾದರೆ ತಿಳಿಸುತ್ತೇನೆ ಕೇಳಿ. ನಾನು ಇಂದು ಹಸ್ತಿನಾಂಬಿಯ ದೇವಿಯ ಮಂದಿರಕ್ಕೆ ಹೋಗಿದ್ದೆನು. ಅಲ್ಲಿಗೆ ಆ ದುರ್ಯೋಧನನ ಪತ್ನಿಯಾದ ಭಾನುಮತಿಯೂ ಬಂದಿದ್ದಳು. ಅವಳು ನನ್ನನ್ನು ನೋಡಿ ಏನೆಂದಳು ಗೊತ್ತಿ ಸ್ವಾಮಿ? ಇನ್ನೇನು ಸಂಧಿಯಾಗೋದು, ಐದು ಗ್ರಾಮಗಳನ್ನು ಬಿಡಲು ದೂತನನ್ನು ಆಸ್ಥಾನಕ್ಕೆ ಕಳುಹಿಸಿರುವಾಗ ಇನ್ನೇನು ಸಂಧಿಯಾಗೋದು, ಈ ನಿನ್ನ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟಿವಷ್ಟೇ ಎಂದು ಹೇಳಿ ಹಾಸ್ಯ ಮಾಡಿ ಕೇಕೆ ಹಾಕಿ ನಕ್ಕಳು ಸ್ವಾಮಿ, ನಕ್ಕಳು.
ದುರ್ಯೋಧನ ಪುನಃ ಸಂಧಿಗೆ ಪ್ರಯತ್ನ. ಆ? ಹಾಗಾದರೆ ನನ್ನ ಸಂದೇಹವು ನಿಶ್ಚಯವಾಯಿತು. ಯಾರು ಯಾರು ರಾಯಭಾರಕ್ಕೆ ಹೋಗಿರುವುದು?
ಇನ್ಯಾರು, ನಮ್ಮಣ್ಣನಾದ ಶ್ರೀಕೃಷ್ಣ ಪರಮಾತ್ಮನು.
ಗೋಪಿಕಾಂಗನರ ವಿಲಾಸ ವಿಭ್ರಮನಲ್ಲಿ ಮಗ್ನನಾದ ಆ ಯದುಪತಿಯು ಯುದ್ಧವನ್ನು ಮರೆಯುವುದು ಸಹಜ. ಅರ್ಜುನನು ದ್ವಾರಕೆಯಿಂದ ನಿಂತಿರುವುದಾದರೆ ಹೀಗಾಗಿರಬಹುದೆಂದು ತಿಳಿದೆ. ಪಾಂಚಾಲಿ, ಭಾನುಮತಿಗೆ ಏನೆಂದು ಉತ್ತರ ಕೊಟ್ಟೆ?
ಸ್ವಾಮಿ, ನಾನು ಸರಿಯಾದ ಉತ್ತರವನ್ನೇ ಕೊಟ್ಟು ಬಂದೆನು ಸ್ವಾಮಿ.
ಏನೆಂದು?
ಹೇ ಭಾನುಮತಿ, ಈ ನಿನ್ನ ಕಟ್ಟಿದ ಮುಡಿಯನ್ನು ಬಿಚ್ಚಿಸುವವರೆಗೂ ನನ್ನ ಈ ಬಿಚ್ಚಿದ ಮುಡಿಯನ್ನು ಕಟ್ಟುವುದಿಲ್ಲವೇ ಎಂದು ಹೇಳಿ ಬಂದೆನು ಸ್ವಾಮಿ.
ಹೋಗು ಪಾಂಚಾಲಿ, ಹೋಗು.
ನೀನು ನನ್ನ ನನ್ನೊಡನೆ ಕದನವಾರು. ಹ್ಮ್
ನೀರಂತ ಕೊಡಲಿ.
ಹಾಡಾಕ್ಬಿಡ್ಲಾ?
ಈ ನಿನ್ನ ಬಿಚ್ಚಿದ ಮುಡಿನ ಕಟ್ಟಿಸುವ ವೀರ.
ಈ ನಿನ್ನ ಬಿಚ್ಚಿದ ಈ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವ ವೀರ ಧೀರ ಸಮರ ಶೂರ ಈ ವೃಕೋದರ.
ಆ
ಆ? ಇಂಥ ಇಂಥ ಸಂತೋಷದ ಸಮಯದಲ್ಲಿ ಬಾಜಾಣೆ ಈ ಭೀಮನೆಂಬ ತೊಡೆಯ ತೊಡೆ ಎಂಬ ಸಿಂಹಾಸನವೇರಿ ಕ್ಷಣಕಾಲ ಕುಳಿತುಕೋ ಬಾಜಾಣೆ.
ಬಾಜಾಣೆ ಇವೆ ತೊಡೆ
ಹ್ಮ್
ಬ-
ಈ ಮೊದಲು ನನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸಿ ಆನಂತರ ಕುಳಿತುಕೊಳ್ಳುತ್ತೇನೆ.
ಕಟ್ಟಿಸನು ಬಾಜಾಣೆ.
ಕಟ್ಟಿಸುವನು ಬಾಜಾಣೆ.
ಅದೇ ಅದು ಕಟ್ ಮಾಡಿ ಕಟ್ ಮಾಡಿ ಹಾಡಿನ ಸಪ್ರೇಟ್.
ಬಾ.